ನಮಸ್ಕಾರ ಪಾಟೀಲ್ ರೇ ಏನೊಂದು ಹೇಳಿಕೆ ಕೊಟ್ಟಿದ್ರಿ ಪ್ರಕಾಶ್ ರೈ ಅವರೇ ಅವರು ತೆಲಂಗಾಣಗೆ ಆಂಧ್ರದಲ್ಲಿ ತಮಿಳುನಾಡಿನಲ್ಲಿ ಗುಜರಾತ್ನಲ್ಲೂ ಹೋರಾಟ ಮಾಡಿ ಅಂತ ಸ್ವಾಮಿ ಇದು ದೇವನಹಳ್ಳಿ ರೈತರ ಸಮಸ್ಯೆ ಕರ್ನಾಟಕದಲ್ಲೇ ದೇವನಹಳ್ಳಿ ಹೋರಾಟ ಮಾಡಬೇಕು ಅಲ್ಲೆಲ್ಲ ಹೋರಾಟ ಮಾಡಿದ್ದೀವಿ ತಮಿಳುನಾಡಿನಲ್ಲಿ ಮೂರು ದಿನ ರೈತರು ಮಹಾಪ್ರಭು ಮುಂದೆ ಡೆಲ್ಲಿ ಕೂತಾಗ ಹೋಗಿ ಕೂತವನು ನಾನೇ ಪಂಜಾಬ್ ಹರಿಯಾಣದ ರೈತರು ಹೋರಾಟ ಮಾಡಿದಾಗಿದ್ದವನು ನಾನೇ ನಾವು ಎಲ್ಲ ಕಡೆನೂ ಮಾತಾಡ್ತೀವಿ ನಾವು ಮಣಿಪುರಗಳ ಅನ್ಯಾಯ ಮಾತಾಡ್ತೀವಿ ಪ್ಯಾಲೆಸ್ಟೀನ್ಗಳ ಅನ್ಯಾಯ ಮಾತಾಡ್ತೀವಿ ಇನ್ನು ಗುಜರಾತ ಗುಜರಾತಿನ ಗುಜರಾತಿ ಮಹಾಪ್ರಭು ಪ್ರಧಾನಿಯವ್ರನ್ನ ನಿಮಗಿಂತ ಹೆಚ್ಚು ಪ್ರಶ್ನೆ ಮಾಡೋನು ನಾನೇ ಆಯಾ ಹೋರಾಟಗಳಲ್ಲಿ ಮಾಡ್ತಾ ಇರ್ತೀವಿ ಯಾಕಂದರೆ ನಾವು ಯಾವ ಪಕ್ಷದವರು ಅಲ್ಲ ಜನರ ಪಕ್ಷದವರು ನೀವು ಒಂದು ಪಕ್ಷದವರು ಹೀಗಾಗಿ ಎಲ್ಲ ಸಮಸ್ಯೆ ಆದರೂ ಮಾತಾಡೋದು ನಮ್ಮ ಕರ್ತವ್ಯ ಅದು ಹೋರಾಟ ಅದು ನಮಗೆ ಅರ್ಥ ಆಗೋಲ್ಲ ಬಿಡಿ ಇನ್ನು ಈ ದೇವನಹಳ್ಳಿ ವಿಷಯಕ್ಕೆ ಬರೋಣ ಡಿ ಮುಖ್ಯಮಂತ್ರಿಗಳು ಸಭೆ ಕರೆದು ಮಾತು ಹೇಳಿದ್ದಾರೆ ನಾವು ಜನಪರವಾಗಿ ಥರ ತಗೋಬೇಕು ಅಂತಿದ್ದೀವಿ ಆದರೆ ಅದರಲ್ಲಿ ಒಂದು ಕಾನೂನಿನ ಒಂದಷ್ಟು ಕಷ್ಟಗಳಿದೆ ಅದನ್ನು ನಾನು ಹದಿನೆಂಟನೇ ತಾರೀಕು ಹೇಳ್ತೀನಿ ಅಂತ ಹೇಳಿದರು ಅದರ ಬಗ್ಗೆ ಯೋಚನೆ ಮಾಡಿ ಹೇಗೆ ಅದರ ಕಾನೂನಿನ ಕಷ್ಟಗಳನ್ನು ತೀರಿಸ್ಬೋದು ಜನಪರವಾಗಿ ಒಂದು ನಿಲುವು ಹೇಗೆ ತಗೋಬೋದು ಅಂತ ಈ ಮಧ್ಯೆ ದೇವನಗರದಲ್ಲಿ ಯಾರೋ ಒಂದಷ್ಟು ಕಿಡಿಗೇಡಿಗಳು ಕೂಡ ಅಲ್ಲಿ ಹೋಗ್ಬಿಟ್ಟು ನಿಮಗೆ ಮೂರು ಕೋಟಿ ಕೊಡ್ತೀವಿ ಸರ್ಕಾರದಿಂದ ಕಾನೂನು ಪ್ರಕಾರ ಕೂಡ ತುಂಬ ಲೇಟ್ ಆಗುತ್ತೆ ಅಂತ ನಾವು ಹೊಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ ಆಮೇಲೆ ಇಡೀ ಏರಿಯಾನ ಗ್ರೀನ್ ಬೆಲ್ಟ್ ಮಾಡ್ತೀವಿ ಇನ್ನೊಂದು ಇಪ್ಪತ್ತೈದು ವರ್ಷ ನೀವು ಮಾರೋಕ್ಕಾಗಲ್ಲ ಅಂತ ಯಾರು ಮಾಡ್ತಿದ್ದಾರಂತೆ ಅವ್ರೇನು ನಿಮಗೆ ಪರಿಚಯ ಆದರೆ ಈ ಥರ ತಲೆ ಎಲ್ಲ ಮಾಡಬೇಡ ಅಂತ ಹೇಳಿ ಯಾಕಂದರೆ ಕಾನೂನು ರೀತಿ ಒಂದು ಪರಿಹಾರ ಇದೆ ಅದಕ್ಕೆ ನೀವು ಕೂತ್ಕೊಂಡು ಮಾತಾಡಿ ಹದಿನೈದೇ ತಾರೀಕು ಟೈಮ್ ತೊಗೊಂಡಿದ್ದೀರಿ ಸರ್ಕಾರ ನಿಮಗೇನಾದರೂ ಅದರಲ್ಲಿ ಬಗೆಹರಿದ್ರೆ ನಮ್ಮ ಹತ್ರ ಬನ್ನಿ ನಮ್ಮಲ್ಲೂ ತಜ್ಞರು ನ್ಯಾಯ ತಜ್ಞರು ಇದ್ದಾರೆ ನಿವೃತ್ತ ನ್ಯಾಯಾಧೀಶ ಇದ್ದಾರೆ ಗೋಪಾಲ್ಗೌಡರು ಯಾರು ಗೊತ್ತಾ ಬೆಂಗ್ಲಾಲ್ನಲ್ಲಿ ಒಂದು ಸಾವಿರ ಎಕರೆಗೂ ಮೇಲಿರೋ ಭೂಮಿ ರೈತರಿಗೆ ಕೊಡಬೇಕು ಅಂತ ಐತಿಹಾಸಿಕ ತೀರ್ಪು ಕೊಟ್ಟವರು ಸಂವಿಧಾನ ಗೊತ್ತಿರೋರು ನಿಮ್ಗೆ ಏನಾದರೂ ಹದಿನೈದನೇ ತಾರೀಕುಗಳಿ ಅಂತೇಳಿ ಆಗದಿದ್ರೆ ಬಂದು ಅದನ್ನು ಹೇಳ್ತೀನಿ ನೋಡಿ ಜನರಿಂದ ಆಯ್ದ ಪ್ರತಿನಿಧಿ ನೀವು ಜನಪರವಾಗಿರಬೇಕು ಒಂದು ಸ್ವಲ್ಪ ಜವಾಬ್ದಾರಿಯಿಂದ ಇರಿ ಹಾಂ ಸಿಗೋಣ ಹದಿನೈದನೇ ತಾರೀಕು ಮಾತಾಡೋಣ ಮುಂಚೆನ ಕ್ಲಿಷ್ಟ ಏನಿದೆ ಅದನ್ನು ನೋಡೋದ್ರ ಬಗ್ಗೆ ಯೋಚನೆ ಮಾಡಿ ಅದನ್ನು ಸಾಲ್ವ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಓಕೆ ಪಡ್ತಿಲ್ರೇ ಸಿಗ್ತೀನಿ ಹದಿನೈದನೇ ತಾರೀಕು